ಕೋಟೆನಾಡು ಭಾವೈಕ್ಯತೆ ನಗರಿ ಎಂದೇ ಖ್ಯಾತಿ ಪಡೆದಿರ್ತಕ್ಕಂಥ ಗಜೇಂದ್ರಗಡದಲ್ಲಿ ಭಾವೈಕ್ಯತೆಯ ಸಾಕ್ಷಿ ಎಂಬಂತೆ ಮೊಹರಂ ಹಬ್ಬದ ಆಚರಣೆ ತಲೆತಲಾಂತರದಿಂದ ಬಂದಿದೆ. ತಲೆತಲಾಂತರದಿಂದ ಮೊಹರಂ ಹಬ್ಬ ಆಚರಣೆಗೆ ಆ ಗಜೇಂದ್ರಗಡದಲ್ಲಿರ್ತಕ್ಕಂಥ ಎಲ್ಲ ಮಸೀದಿಯ ಆ, ಅಲೆ ದೇವರುಗಳು ರಾಜವಾಡಿಗೆ ಬಂದು ಆ, ಒಂದು ಇನಾಮನ್ನು ಪಡೆದುಕೊಂಡು ಹೋಗುವಂಥ ಪಾರಂಪರಿಕ ವಾಡಿಕೆ ಇದಾಗಿದೆ. ಇವತ್ತು ಆ, ಯಾವ ರೀತಿಯಾಗಿರ್ತಕ್ಕಂಥ ಪಂಜಗಳು ಬರ್ತಾವೆ, ಅವು ಎಲ್ಲ ಏನೇನು ಇಲ್ಲಿ ಏನು ಸಂಪ್ರದಾಯಗಳಿವೆ ಅನ್ನೋದನ್ನ ಒಂದು ವಿಶೇಷ ವರದಿಯೊಂದಿಗೆ ನಾನು ನಿಮ್ಮ ಜೊತೆಗೆ ಬರ್ತೀನಿ. ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಭಾವೈಕ್ಯತೆ ಹಬ್ಬ ಆಗಿರ್ತಕ್ಕಂಥ ಮೊಹರಮನ್ನ ಗಜೇಂದ್ರಗಡದಲ್ಲಿ ಕೋಟೆನಾಡಿನಲ್ಲಿ ಅದ್ದೂರಿಯಾಗಿ ಆಚರಣೆ ಮಾಡ್ತಾರೆ. ಅದರಲ್ಲೂ ರಾಜವಾಡಿಗೆ ಬಂದು ರಾ ಗಜೇಂದ್ರಗಡದಲ್ಲಿರ್ತಕ್ಕಂಥ ಎಲ್ಲ ಮಸೀದಿಯ ಆ, ಒಂದು ಅಲೆ ದೇವರುಗಳು ರಾಜವಾಡಿಗೆ ಬರುವುದು ಪಾರಂಪರಿಕವಾಗಿರ್ತಕ್ಕಂಥ ಹಿನ್ನೆಲೆ. ಆ ನಿಟ್ಟಿನಲ್ಲಿ ರಾಜವಂಶಸ್ಥರಾಗಿರ್ತಕ್ಕಂಥ ಯಶ್ ರಾಜ್ ಘೋರ್ಪಡೆ ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಅವರು ಈ ಒಂದು ಮೊಹರಂ ಹಬ್ಬದ ಕುರಿತಾಗಿ ಏನು ಹೇಳ್ತಾರೆ ಅಂತಂದ್ರೆ ಕೇಳೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಈ ಒಂದು ಪಾರಂಪರಿಕವಾಗಿ ಬಂದಿರತಕ್ಕಂಥ ಮೊಹರಂ ಹಬ್ಬದ ಕುರಿತಾಗಿ ಸರ್ ಏನು?
ಹೌದು, ಆ, ಇದು ಈಗ ಮೊಹರಂ ಹಬ್ಬ ಆಚರಣೆ ಆಗ್ತಾ ಇರೋದು ಆ, ಪ್ರತಿಯೊಂದು ಊರಲ್ಲಿ ಆಗುತ್ತೆ. ಆದ್ರೆ ನಮ್ಮ ಗಜೇಂದ್ರಗಡದಲ್ಲಿ ಒಂದು ಸ್ವಲ್ಪ ವಿಶೇಷ. ಅದು ಯಾಕಪ್ಪ ಅಂದ್ರೆ ಗಜೇಂದ್ರಗಡ ಆ, ಹದಿನೆಂಟು ಮಸೂತಿ, ಹದಿನೆಂಟು ಬಾವಿ, ಹದಿನೆಂಟು ಮಠ ಮಠಗಳಿಗೆ ಇತಿಹಾಸ ಒಂದು ಸೇರಿಕೊಂಡಿದೆ. ಆ, ಅದೇ ರೀತಿಯಾಗಿ ನಮ್ಮ ರಾಜವಾಡಿಯ ಬೈಲಂಗಲದಲ್ಲಿ ಇವತ್ತ ಬೈಲದಲ್ಲಿ ಆ, ಹದಿನೆಂಟು ಮಸೂತಿ, ಎಲ್ಲ ಮಸೂತಿಗಳ ಅಲೆದೇವರು ಕೂಡ್ತಾರೆ.
ಅದರಿಂದ ಒಂದು ಹಿನ್ನೆಲೆ ಏನಪ್ಪ ಅಂದರೆ ಪ್ರತಿಯೊಬ್ಬರಿಗೂ ಒಂದು ಆ, ಬಾಬತ್ ಈ ಮಂಥನ ವತಿಯಿಂದ ಹೋಗುತ್ತೆ. ಅದು ಒಂದು ರಾಜಮಂತ್ರದ ಹಿನ್ನೆಲೆ ಒಂದು ಆ, ಗೌರವ ಅಂತ ಹೇಳಿ ನಾವು ಕೊಡ್ತಾ ಕೊಡ್ಕೊಂತ ಬಂದಿದ್ದೀವಿ. ಇವತ್ತಿಗೂ ಕೂಡ ಆ ಪರಂಪರೆ ಉಳ್ಕೊಂಡಿದೆ ಅಂತ ಆ, ಹೆಮ್ಮೆಲಿಂದ ಹೇಳ್ತಿದ್ದೀವಿ.
ಸರ್, ಈಗ ಆ, ಪ್ರತಿ ವರ್ಷನೂ ಕೂಡ ಬರ್ತಾವೆ, ಆ, ಮತ್ತು ಪ್ರತಿ ವರ್ಷಕ್ಕಿಂತ ಈ ವರ್ಷದ ಏನಾದರೂ ಅಥವಾ ಏನಾದರೂ ಏನಾದರೂ ವಿಶೇಷತೆಗಳು ಅಥವಾ ಏನಾದರೂ ಈ ಮೊಹರಂ ಹಬ್ಬದ
ಪ್ರತಿ ವರ್ಷ ಒಂದು ವಿಶೇಷತೆ ಇದ್ದೇ ಇರುತ್ತೆ. ಆದ್ರೆ ಪಾರಂಪರಿಕವಾಗಿ ಏನ್ ನಡ್ಕೊಂತ ಬಂದಿದ್ದಿಲ್ಲ ಅದು ಇವತ್ತಿಗೂ ಕೂಡ ಯಾರೂ ಬಿಟ್ಟಿಲ್ಲ ಅನ್ನೋದು ಒಂದು ಆ, ಬಹಳ ಒಳ್ಳೆ.
ಈ ಮೊಹರಂ ಹಬ್ಬದ ಆಚರಣೆ ಹಿನ್ನೆಲೆಯಲ್ಲಿ ಈಗ ಅವಾಗಿನ ಕಾಲದಾಗೂ ಅಥವಾ ಮೀನ್ಸ್ ಅವಾಗಿನ ನಡೆದುಕೊಂಡಿರ್ತಕ್ಕಂಥ ಪರಂಪರೆ ತಾವೆಲ್ಲ ನೋಡ್ಕೊಂಡು ಬಂದಿದ್ದೀರಿ. ಅವಾಗಿನ ಪರಂಪರೆಗೂ ಈಗಿನ ಪರಂಪರೆಗೂ ಏನು ವ್ಯತ್ಯಾಸ?
ಅವಾಗಿನ ಪರಂಪರೆನ ಈಗ ನಾವು ಮಾಡಿ ಮಾಡಿ ಅದನ್ನು ಯಾವುದೋ ಥರ ಬದಲಾವಣೆ ಮಾಡ್ಲಾರ್ದ ನಡ್ಸ್ಕೊಂತ ಬಂದೀವಿ. ಈಗಾದ್ರೂ ಹಂಗೆ ಎಲ್ಲ ಸಂಭ್ರಮದಿಂದ ಇವತ್ತು ದೇವರೆಲ್ಲ ಕೂಡಿ ರಾಜವಾಡೆ ಮುಂಭಾಗದಲ್ಲಿ ಈ ದೇವ್ರ ಭೇಟಿ ಅಂತ್ಹೇಳಿ ಏನೋ ಇರ್ತಲ್ಲ, ಅದೆಲ್ಲ ನಾವು ನಡೆಸ್ತೀವಿ.
ಹಾಂ
ಆಮೇಲೆ ಇದು ದೇವ್ರು ಬಂದ ಕೂಡ್ಲೆನ ಒಂದು ಆನರ್ ಅಂತ್ಹೇಳಿ ಒಂದು ಕರಣಿ ಓದ್ತಾರೆ.
ಹಾಂ
ಆಮೇಲೆ ಒಂದು ಮೂರು ಫಾತೆ ಆಗೋ ಮುಂದೆ ಒಂದು ಓದ್ತಾರೆ.
ಹಾಂ
ಆಮೇಲೆ ಮೂರನೇದು ಕರಣಿ ಆದಮೇಲೆ ಅಷ್ಟು ದೇವರು ತಮ್ಮ ತಮ್ಮ ಮಸೂತಿಗೆ ಹೋಗ್ತವೆ.
ಅಂದ್ರೆ ಈಗ ಅವರು ಆ ಬಂದಿರ್ತಕ್ಕಂಥ ಎಲ್ಲ ದೇವರುಗಳಿಗೂ ತಾವೇ ರಾಜಮನೆತನದಿಂದ ಪಾತ್ರೆಯನ್ನು ಮಾಡ್ತಾರೆ ಅಥವಾ ಏನು
ಅದು ಹಾಂ, ಇಲ್ಲ ಅಂತ ನಮ್ಮ ಮನೆತನದಿಂದನ ಫಾತೆ ಆದಮೇಲೆ ದೇವರು ಹೊಳ್ಳಿ ಮಸೂತಿಗೆ.
ಎಲ್ಲಾರ್ದು ಒಳ್ಳೇದಾಗಲಿ ಅಂತ.
ಹಾಂ
ಎಲ್ಲ ಎಲ್ಲ ಜನರದ್ದು, ನಮ್ಮ ಗಜೇಂದ್ರಗಡ ಸಮಸ್ತ ಜನರದ್ದು ಆಗಲಿ, ಆಮೇಲೆ ನಮ್ಮ ಭಾರತ ದೇಶದ ಎಲ್ಲ ಜನರದ್ದು ಚಲೋ ಆಗಲಿ ಸ ಅಂತ್ಹೇಳಿ ನಾವು ಅದನ್ನು ಫಾತೆ ಮಾಡ್ತೀವಿ. ಹೀಗಾಗಿ ಎಲ್ಲ ಸಂಭ್ರಮದಿಂದ ಇದು ಆಚರಣೆ ಆಗುತ್ತೆ.
ಅಂದ್ರೆ ಈ ಈ ವರ್ಷ ಅಥವಾ ಕಳೆದ ವರ್ಷ ಅವ್ರನ್ನಾಗ ಹೊರತುಪಡಿಸಿದ್ರೆ ಅವಾಗ ಅವಾಗೆಲ್ಲ ಕ ಸುಮಾರು ಕಾಲ ಕಾಲಗಳ ಕಾಲ ಇಲ್ಲಿ ನಿಂದಿರ್ತಿದ್ವು ದೇವರುಗಳು ಎಲ್ಲ ಊರ್ದಾಗ. ಇವಾಗ ಅಷ್ಟೇ ಪರಂಪರೆ ಏನಾಗಿದೆ ಮೇಡಮ್ ಅವಾಗಿನ ಕಾಲಕ್ಕೂ ಇವಾಗಿನ?
ಅವಾಗಿನ ಕಾಲಕ್ಕೂ ಅವರು ಅವ್ರವ್ರ ಜಾಗ ಎಲ್ಲಿತ್ತು ಅಲ್ಲೇ ಅವರು ಇವ ಇವತ್ತಾದರೂ ಅಲ್ಲೇ ನಿಂತು ನಿನ್ ಬಂದು ನಿಂದಿರ್ತಾರೆ ಅವರು.
ಹಾಂ
ಆದರೆ ಈಗ ಏನಾಗೈತೆ ಅಂದ್ರೆ ಒಂದು ಸ್ವಲ್ಪ ಚೇಂಜ್ ಅಂದ್ರೇನು, ಅವಾಗ ಏಳು ಅಂದ್ರೆ ಎಲ್ಲ ಮಸೂತಿ ದೇವ್ರು ಕೂಡ್ತಿದ್ವು. ಈಗ ಒಂದು ಸ್ವಲ್ಪ ಒಂಬತ್ತಾದ್ರೂ ಬರೋದಿಲ್ಲಲ್ಲ, ಅದಕ್ಕೆ ನಮ್ಗೊಂದು ಸ್ವಲ್ಪ ಮನ್ಸಿಗೆ ಬೇಜಾರಾಗಿದೆ.
ಎಸ್
ಈಗ ನಾವು ಆದರೂ ಕೂಡ್ಕೊಂಡು ಅವ್ರಿಗೆಲ್ಲರಿಗೂ ಆದಷ್ಟು ಹಿಂದಿನ ಟೈಮ್ಗೆ ಬಂದು ಎಲ್ಲ ಕಾರ್ಯಕ್ರಮ ಮುಗಿಸ್ಕೊಂಡು ಮುಗಿಸ್ಬೇಕನ್ನೋದು ನಾನು ಕೇಳ್ತೀನಿ.
ಓಕೆ. ರಾಜಮನೆತನದವರ ಮಾತಾಗಿತ್ತು. ಆ, ಪ್ರತಿ ವರ್ಷದಂತೆ ಪ್ರತಿ ವರ್ಷ ಕಾಲ ಕಾಲಕ್ಕೆ ತಕ್ಕಂತೆ ಬದಲಾವಣೆ ಆಗ್ತಾ ಇರೋದು ಸಹಜ. ಆದರೆ ಆ ಹಿಂದಿನ ಪರಂಪರೆಯನ್ನು ನಾವೆಲ್ಲರೂ ಕೂಡ ಮರಿಬಾರ್ದು ಅಂತಂದು ಹೇಳಿ ಅವರ ಮಾತಾಗಿತ್ತು.
ಆ ಮೊಹರಂ ಹಬ್ಬದ ನಿಮಿತ್ತವಾಗಿ ಒಂದು ಆಚರಣೆ ಕುರಿತಾಗಿ ಇರ್ತಕ್ಕಂಥ ಒಂದನೇ ವಾರ್ಡಿನ ಪುರಸಭೆ ಸದಸ್ಯರಾಗಿರ್ತಕ್ಕಂಥ ರಾಜು ಸಾಂಗ್ಲೇಕರ್ ಇವತ್ತು ನಮ್ಮ ಜೊತೆಯಲ್ಲಿದ್ದಾರೆ. ಅವರು ಮೊಹರಂ ಹಬ್ಬದ ಕುರಿತಾಗಿ ಏನೆಲ್ಲ ವಿಷಯಗಳನ್ನ ತಿಳಿಸ್ತಾರೆ ಅಂತ ಕೇಳೋಣ. ಸರ್ ನಮಸ್ಕಾರ.
ನಮಸ್ಕಾರ
ಮೊಹರಂ ಭಾವೈಕ್ಯತೆ ಎಂದು ಪಡೆದಿರ್ತಕ್ಕಂಥ ಮೊಹರಂ ಹಬ್ಬ
ಸರ್. ಇವತ್ತು ಮೊಹರಂ ಹಬ್ಬ ಇಡೀ ದೇಶಾದ್ಯಂತ ಇವತ್ತು ಬಹಳ ಸಡಗರ ಸಂಭ್ರಮದಿಂದ ನಡೀತಿದೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಗದಗ ಜಿಲ್ಲೆಯ ಗಜೇಂದ್ರಗಡ ಪಟ್ಟಣದಲ್ಲಿ ಭಾವೈಕ್ಯತೆಯ ಸಂಕೇತವಾಗಿರ್ತಕ್ಕಂಥ ಈ ಮೊಹರಂ ಹಬ್ಬ ಇವತ್ತು ಎಲ್ಲ ಧರ್ಮೀಯರು, ಸರ್ವ ಧರ್ಮೀಯರ ಕೂಡ್ಕೊಂಡು ಆಚರಣೆ ಮಾಡ್ತಕ್ಕಂಥದ್ದು. ಅದರಲ್ಲಿ ಗಜೇಂದ್ರಗಡದಲ್ಲಿ ವಿಶೇಷವಾಗಿರ್ತಕ್ಕಂಥ ನಮ್ಮ ಗಜೇಂದ್ರಗಡದ ಖ್ಯಾತಿಯಂತೆ ಏನು ಗಜೇಂದ್ರಗಡದಲ್ಲಿ ಇವತ್ತು ಹದಿನೆಂಟು ಮಸೀದಿಗಳು, ಹದಿನೆಂಟು ಮಠ, ಹದಿನೆಂಟು ಬಾವಿಯನ್ನ ನಮ್ಮ ಹಿರಿಯರು ನಿರ್ಮಾಣ ಮಾಡಿ ಭಾವೈಕ್ಯತೆಯನ್ನು ಅಂತ್ಯ ಸಾರಿದ್ದಾರೆ. ಅದರ ಭಾಗವಾಗಿ ಇವತ್ತು ಗಜೇಂದ್ರಗಡದಲ್ಲಿ ಭಾವೈಕ್ಯತೆ ಸಡಗರ ಸಂಭ್ರಮದಿಂದ ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಇವತ್ತು ಮೊಹರಂ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇದು ಇತ್ತು ಏನಂತಂದ್ರೆ ಈ ವಿಜೃಂಭಣೆ ಎಲ್ಲ ಧರ್ಮೀಯರು ಒಗ್ಗಟ್ಟಿನಿಂದ ಆಚರಣೆ ಮಾಡ್ತಕ್ಕಂಥ ಹಬ್ಬ. ಈ ಎಲ್ಲರಲ್ಲಿ ಏನು ಮೊಹರಂ ಹಬ್ಬದ ಪ್ರಯುಕ್ತವಾಗಿ ಏನು ಅಂತಂದ್ರೆ ಇವತ್ತ ದೇವರು ಮಳೆ ಬೆಳೆಯನ್ನ ಸಂಪೂರ್ಣವಾಗಿ ಇಟ್ಟಿದ್ದಾನೆ. ಎಲ್ಲರೂ ಕೂಡ ಶಾಶ್ವತವಾಗಿ ನಾವೆಲ್ಲರೂ ಕೂಡ ಸರ್ವ ಜನಾಂಗದ ಶಾಂತಿಯ ತೋಟದಂತೆ ನಾವು ಬದುಕಬೇಕು.
ಸರ್, ಈಗ ನಾವು ಒಂದು ಈಗ ರಾಜ ರಾಜ್ಯದಲ್ಲಾಗಿರ್ಬೋದು, ದೇಶದಲ್ಲಿ ಈ ಧರ್ಮದ ಒಂದು ನಡೀತಾ ಇದೆ. ಆ ಒಂದು ಧರ್ಮ ದಂಗಲ್ಗೂ ಈ ಒಂದು ಭಾವೈಕ್ಯತೆ ಏನು
ಸರ್, ಈಗ ಬಹಳ ಒಳ್ಳೆಯ ಪ್ರಶ್ನೆ ಕೇಳಿದ್ರಿ. ಧರ್ಮ ದಂಗಲ್ ಅಂತಕ್ಕಂಥದ್ದು ಇವತ್ತೇನು ರಾಜಕೀಯಕ್ಕಾಗಿ, ಒಂದು ರಾಜಕೀಯಕ್ಕಾಗಿ ಜಾತಿ ಜಾತಿಗಳನ್ನ ಹೊಡೆದಾಡ್ತಾ ಇದ್ದಾರೆ ವಿನ ಇಲ್ಲಿ ಯಾವುದೂ ಕೂಡ ನಾವು ನಾವಿರ್ತಕ್ಕಂಥ ಹಿಂದೂ ಮುಸ್ಲಿಂ ಭಾವೈಕ್ಯತೆಯಿಂದ ಬದುಕ್ತಾ ಇದ್ದೀವಿ. ಎಲ್ಲೂ ಕೂಡ ಯಾವುದೇ ಒಂದು ವ್ಯಕ್ತಿಗತವಾಗಲಿ ಇವತ್ತು ನಮ್ಮ ಗಜೇಂದ್ರಗಡ ಪಕ್ಕದಲ್ಲಿರ್ತಕ್ಕಂಥ ಈ ದಕ್ಷಿಣ ಕಾಶಿ ಪ್ರಸಿದ್ಧಿಯ ಕಾಲಕಾಲೇಶ್ವರ ದೇವಸ್ಥಾನದಲ್ಲಿ ಕೂಡ ಇವತ್ತು ಬಹಳಷ್ಟು ಜನ ಮುಸಲ್ಮಾನರು ಅಲ್ಲಿ ವ್ಯಾಪಾರವನ್ನು ಮಾಡ್ತಾ ಇದ್ದಾರೆ. ವಿಜೃಂಭಣೆಯಿಂದ ಜಾತ್ರೆಯನ್ನ ನಾವೆಲ್ಲರೂ ಪ್ರತಿಯೊಂದು ಇವತ್ತು ಮೊಹರಂ ಇರ್ಬೋದು, ಗಣೇಶ ಚತುರ್ಥಿ ಇರ್ಬೋದು, ಇವತ್ತು ಪಂಚಮಿ ಇರ್ಬೋದು, ಪ್ರತಿಯೊಂದು ಹಬ್ಬದಲ್ಲೂ ಕೂಡ ಹಿಂದೂಗಳು ಮುಸ್ಲಿಮರು ಒಗ್ಗಟ್ಟಿನಿಂದ ಇವತ್ತು ಯಾವುದೇ ಒಂದು ಜಾತಿಯನ್ನ ಧರ್ಮ ದಂಗಲ್ ಅಂತಕ್ಕಂಥದನ್ನ ರಾಜಕೀಯ ಲಾಭಕ್ಕಾಗಿ ವಿನಃ ಅದರಿಂದ ಯಾವುದೂ ಕೂಡ ಲಾಭ ಇಲ್ಲ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಈಗ
ಸರ್, ಈಗ ಭಾವೈಕ್ಯತೆ ಗಜೇಂದ್ರಗಡ ಇವತ್ತು ನಮ್ಮ ಈಗೇನು ನಾವು ನಿಂತ್ಕೊಂಡಿದ್ದೇವೆ ರಾಜವಾಡೆ ಮುಂಭಾಗದಲ್ಲಿ. ನೀವು ನೋಡ್ಬೋದು, ರಾಜವಾಡೆ ಪಕ್ಕದಲ್ಲಿಯೇ ಇವತ್ತು ಮಸೀದಿಯನ್ನು ನಿರ್ಮಾಣ ಮಾಡಿ ಭಾವೈಕ್ಯತೆಯನ್ನ ಸುಮಾರು ಏಳ್ನೂರು ವರ್ಷಗಳ ಹಿಂದೆನೇ ಇವತ್ತು ಘೋರ್ಪಡೆ ಮನೆತನದವರು ಭಾವೈಕ್ಯತೆಯನ್ನ ಸಾರ್ಲಿಕ್ಕೆ ತಮ್ಮ ವಾ- ರಾಜವಾಡೆಯ ಪಕ್ಕದಲ್ಲೇ ಮಸೀದಿಯನ್ನು ನಿರ್ಮಾಣ ಮಾಡಿ ಭಾವೈಕ್ಯತೆಯನ್ನು ಸಾರಿದ್ದಾರೆ. ಅದರ ಪ್ರತೀಕವಾಗಿ ಇವತ್ತು ಗಜೇಂದ್ರಗಡದಲ್ಲಿರ್ತಕ್ಕಂಥ ಹದಿನೆಂಟು ಮಸೀದಿಗಳ ಎಲ್ಲ ದೇವರು ಕೂಡಿ ಇಲ್ಲಿ ಸರ್ವ ಎಲ್ಲ ಜನಾಂಗದ ಜನತೆ ಇವತ್ತು ಸೇರಿ ವಿಜೃಂಭಣೆಯಿಂದ ಮೊಹರಂ ಹಬ್ಬವನ್ನು ಆಚರಣೆ ಮಾಡ್ತಕ್ಕಂಥದ್ದು.
ಎಸ್, ಮೊಹರಂದ ಕುರಿತಾಗಿ ಸವಿಸ್ತಾರವಾಗಿ ಅವರು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿರ್ತಕ್ಕಂಥ ಪುರಸಭಾ ಸದಸ್ಯರಾಗಿ ಹಂಚಿಕೊಂಡ್ರು. ಈಗ ಆ, ನಾನು ನಿಮ್ಗೆ ದೃಶ್ಯಗಳಲ್ಲಿ ತೋರಿಸ್ತೀನಿ ಆ, ಯಾವ ರೀತಿಯಾಗಿ ಆ, ಅಲೆ ದೇವರುಗಳು ತಮ್ಮ ವಾಡೆಗೆ ಬರ್ತಾ ಇದಾವೆ ಅಂತ ನಿಮ್ಗೆ ದೃಶ್ಯಗಳಲ್ಲಿ ತೋರಿಸ್ತೀನಿ. ಸೊ ಕ್ಯಾಮ್ರಾಮ್ಯಾನ್ ಆಕಾಶ್ ಜೊತೆ ಶೀತಲ್ ಉಲೇಕರ್, ACN NEWS, Gajendragad.